ಈ ಆರ್ಗ್ಯಾನಿಕ್ ಆಡಿಯನ್ಸ್ ಅಂತ ಬರ್ತಾರೆ, ಅವ್ರನ್ನ ನಾವು ಟಚ್ ಮಾಡಕ್ಕೆ ಟ್ರೈ ಮಾಡ್ತಾ ಇದೀವಿ. ಈ ದೊಡ್ಡ ಪರದೆ ಮೇಲೆ ನೋಡ್ ನೋಡಿದಾಗ ನನಗಂತೂ ಓ ಜಸ್ಟ್ ವಾವ್ ಅಂತಾನೆ ಅನ್ನಿಸ್ತು. ಒಬ್ಬ ಆರ್ಟಿಸ್ಟ್ಗಾಗಲಿ ಒಬ್ಬ ನಾಯಕ ನಟಗೆ ಅದು ಖುಷಿ ಇರಬೇಕು. ಒಳಗಡೆ ಖುಷಿ ಇದ್ದಾಗ ಮಾತ್ರ ನೀವು ಆ ಪಾತ್ರನ ಜೀವಿಸಿ ಹಂಡ್ರೆಡ್ ಪರ್ಸೆಂಟ್ ನೀವು ಕೊಡೋಕೆ ಸಾಧ್ಯ. ಎಲ್ಲೂ ನೀವು ಹೊಸಬ್ರು ಅಂತ ಗೊತ್ತಾಗ್ತಾ ಇಲ್ಲ, ನಿಮ್ಮ ಜೊತೆ ಮಾಡಿರೋ ತಾರಾ ಬಳಗನೂ ಯಾರೋ ಹೊಸಬ್ರು ಅಂತ ಗೊತ್ತಾಗ್ತಿಲ್ಲ, ಒಂದು ಐವತ್ತರವತ್ತು ಸಿನಿಮಾ ಮಾಡಿರೋ ಥರ ಮಾಡ್ತಾ ಇದ್ದೀರಾ ಅನ್ನೋ ಒಂದು ಮಿಕ್ಸ್ಡ್ ರಿಯಾಕ್ಷನ್ಸ್. ನಿನ್ನೆ ಏಳುವರೆವರೆಗೂ ನಾವು ಅಲ್ಲೇ ಇದ್ವಿ ಅನುಪಮ ಥಿಯೇಟರ್ ಹತ್ರನೇ. ಅವ್ರಿಗೆ ನೆಗೆಟಿವ್ ಹೇಳಕ್ ಪಾಪ ಮನ್ಸು ಬರಲ್ಲ, ಪಾಸಿಟಿವ್ ಆಗೇ ಹೇಳ್ತಾರೆ. ಬಟ್ ನಮ್ಮ ಉದ್ದೇಶ ಏನಂದ್ರೆ,
ಈಗ ಈ ಇತ್ತೀಚಿನ ದಿನಗಳಲ್ಲಿ ತಾರಾ ಬಳಗ ಹೆಚ್ಚಿರುವಂತಹ ಸಿನಿಮಾಗಳೇ ಹೆಚ್ಚು.
ಹೌದು
ಆ ಮತ್ತೆ ಹೊಸಬ್ರು ಸಿನಿಮಾ ಅಂದ್ರೆ ಜನಗಳು ಹೆಚ್ಚು ಕಾತ್ರದಿಂದ ಕಾಯ್ತಿರ್ತಾರೆ, ಏನೋ ಹೊಸದ್ ಕೊಡ್ತಾರೆ ಅಂತ ಹೇಳಿ. ಆ ಈ ಒಂದು ಹೊಸ ಕತೆ ಕೊಟ್ಟಾಗ ಆ ಜನಗಳ ರಿಯಾಕ್ಷನ್ ಅಂತ ನೀವ್ ತಗೊಂಡಾಗ ಆ ನೀವ್ ಅನ್ಕೊಂಡಿದ್ರು ಮಟ್ಟಿಗೆ ಲೆವೆಲ್ ರೀಚ್ ಆಯ್ತಾ?
ಹೌದು ಮೇಡಮ್, ಆಗಿದೆ. ನಿನ್ನೆ ಯಾರೋ ಒಬ್ರು ಮಹಿಳಾ ಸಂಘದ ಅಧ್ಯಕ್ಷ ನಾಗವೇಣಿ ಅಂತ ಒಬ್ರು ಮೇಡಮ್ ಅವ್ರು ಬಂದು ಹೇಳ್ತಾ ಇದ್ರು, ಅಂದ್ರೆ ಸರ್ ಸ್ಟಾರ್ಟಿಂಗು ನೀವು ಒಂದು ಇಡ್ಲಿ ಮಾರೋ ತರ ಇಡ್ಲಿ ಕೊಟ್ಟಿದ್ದೀರಾ, ಅಂದ್ರೆ ಈ ಮದುವೆ ಊಟ ಕೊಟ್ಟಂಗೆ ಫಸ್ಟ್ ಇಡ್ಲಿ, ಆಮೇಲೆ ಒಂದು ಬಜ್ಜಿ, ಆಮೇಲೆ ಒಂದು ಹೋಳಿಗೆ, ಆಮೇಲೆ ಅದು ಹೋಗ್ತಾ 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 ಅದು ಎಲ್ಲಿಗೆ ತಗೊಂಡ್ರೆ ಹಂಗೆ ಸ್ಟಾರ್ಟಿಂಗ್ ಕಥೆದು ಅಷ್ಟೇ, ಫಸ್ಟ್ ಡ್ರಗ್ಸ್ ಬಗ್ಗೆ ಏನೋ ಓಪನ್ ಆಗುತ್ತೆ, ಆಮೇಲೆ ಇವ್ರು ಯಾರೋ ಒಂದು ಪ್ರೀತಿ ಪ್ರೇಮ ಓಪನ್ ಆಗುತ್ತೆ, ಅದಾದ್ಮೇಲೆ ಅಣ್ಣ ತಂಗಿದು ಒಂದು ಸೆಂಟಿಮೆಂಟ್ ಸುತ್ತ ಸುತ್ಕೊಂಡು ಹೋಗುತ್ತೆ, ಆಮೇಲೆ ಅವರು ಅಕ್ಕ ಭಾವನ್ ಬಗ್ಗೆ ಒಂದು ಕತೆ ಹೇಳಿದೀರಾ, ಆಮೇಲೆ ಫ್ಲಾಶ್ ಬ್ಯಾಕ್ ಓಪನ್ ಆಗುತ್ತೆ, ಆ ಫ್ಲಾಶ್ ಬ್ಯಾಕ್ ಏನೋ ಒಂದು ಕತೆ ಬರುತ್ತೆ.
ಹ್ಮ್ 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 ಸೆಂಟಿಮೆಂಟ್. ಹ್ಮ್ ಹ್ಮ್
ಈ ತರ ಹೋಗ್ತಾ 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 ಅಂದ್ರೆ ಮದುವೆ ಊಟಕ್ಕೆ ಇಟ್ಕೊಂಡು ಹೋಗ್ತಾರಲ್ಲ, ಒಂದೊಂದೊಂದೊಂದು ಫಸ್ಟ್ ಇಡ್ಲಿ ಕೊಡ್ತೀರಾ, ಆಮೇಲೆ ಕೊಡ್ತೀರಾ, ಹಾ ವೆರೈಟಿ ವೆರೈಟಿ ಕೊಟ್ಟಿದ್ದೀರಾ ಅಂತ.
<laughs> ವೆರೈಟಿ ವೆರೈಟಿ. ಹಾ
ಅದು ಜನ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅದೇನು ಅಂತ. ಅಂದ್ರೆ ಅದ್ರಲ್ಲಿ ಏನಿದೆ ಅದನ್ನೇ ಹೇಳ್ತಿದೀವಿ, ಬಟ್ ಬೇರೆ ನಮ್ದು ಒಂದು ಡಿಸಿಷನ್ ಮಾಡ್ಕೊಂಡಿತ್ತು, ಸಿನಿಮಾದಲ್ಲಿ ಏನಿದೆ ಅದನ್ನೇ ಹೇಳೋಣ ಅಂತ.
ಹ್ಮ್
ಕೆಲವ್ರು ಅದಿದೆ ಇದಿದೆ ಅಂತ ಥಿಯೇಟರ್ ಕರೆಸಿ ನಿರಾಸೆ ಮಾಡೋದು ಬೇಡ ಅನ್ನೋದು.
ಹ್ಮ್
ನೋಡಿ, ಎರಡು ಗಂಟೆ ಹತ್ತು ನಿಮಿಷ ಸಿನಿಮಾ ಇದೆ. ಸುರೇಶ್ ಅರಸ್ ಅವರ ಎಡಿಟರ್, ತುಂಬಾ ದೊಡ್ಡ ಲೆಜೆಂಡ್ ಎಡಿಟರ್ ಅವರು.
ಹ್ಮ್ ಹ್ಮ್ ಹೌದು.
ಅವರ ಒಂದು ಕೈ ಚಳಕ ಅಂತೂ ತುಂಬಾ ಚೆನ್ನಾಗಿದೆ.
ಹ್ಮ್
ಮಾನಸ ಹೊಳ್ಳ ಅಂತ ಮ್ಯೂಸಿಕ್ ಎರಡು ಸಾಂಗ್ ಆಲ್ರೆಡಿ ಒಂದಷ್ಟು ವೈರಲ್ ಆಗಿದೆ.
ವೈರಲ್
ರಾಜೇಶ್ ಕೃಷ್ಣ ಸರ್ ಮತ್ತೆ ಮಕ್ಕಳು ಹಾಡಿರೋ ಆ ನೋಡ್ಬೋದು, ತುಂಬಾ ಚೆನ್ನಾಗಿದೆ, ಖಂಡಿತ ಖಂಡಿತ ಇಲ್ಲ, ಇಷ್ಟೆಲ್ಲ ನಾವು ಇದ್ರೆ ಖಂಡಿತ ನೋಡ್ಬೋದು,
ನೋಡ್ಬೋದು. ನೋಡ್ ನೋಡಿ ಅಂತ ಹೇಳಿ ಸರ್, ನೀವೇ ಆಸ್ ಎ ಡೈರೆಕ್ಟರ್ ಆಗಿ ನೋಡಿ ಅಂತ ಹೇಳಿ. ಹಾ ನೀವೇ ಯಾಕಂದ್ರೆ ನೋಡ್ಬಹುದು ಅಂತ ಹೇಳಿದ್ರೆ ಜನಗಳು ನೋಡ್ಬಹುದು ಅಂತ ಡೈರೆಕ್ಟರ್ ಹೇಳ್ತಿದಾರಲ್ಲ ಅಂತ ಡೌಟ್ ಆಗ್ಬಾರ್ದಲ್ಲ, ಅದಕ್ಕೆ ನೋಡಿ ಅಂತ ನೀವ್ ಹೇಳಿ.
ಜನ ನೋಡ್ಬೋದು. ಹೌದೌದು, ಇಷ್ಟೆಲ್ಲ ಮೆಟೀರಿಯಲ್ ಇದೆ, ಖಂಡಿತ ನೋಡ್ಬೋದು.
ಹ್ಮ್ ಖಂಡಿತ ನೋಡ್ಬಹುದು. ಸರ್, ನಿಮ್ಮ ಒಪಿನಿಯನ್ ನಿಮ್ಮ ಸಿನಿಮಾ ಬಗ್ಗೆ?
ಆ ನಮ್ಮ ಸಿನಿಮಾ ಬಗ್ಗೆ ನಾವು ಶೂಟಿಂಗ್ ಟೈಮಲ್ಲೇ ರಶಸ್ ಎಲ್ಲ ನೋಡ್ತಿದ್ವಿ ಆನ್ ಸ್ಕ್ರೀನಲ್ಲೆಲ್ಲ. ಅಲ್ಲಿ ನಮಗೊಂದು ರಫ್ ಜಸ್ಟಿಫಿಕೇಶನ್ ಸಿಕ್ಕಿತ್ತು. ಬಟ್ ನಾವೆಲ್ಲ ಈ ಕ್ಯೂಬು ಯು ಎಫ್ ಒ ಅಲ್ಲೆಲ್ಲ ಸಿನಿಮಾ ತೋರಿಸ್ತಾರೆ, ಎಫೆಕ್ಟ್ಸು ಮತ್ತು ಕಲರಿಂಗ್ ಎಲ್ಲ ನೋಡ್ ತೋರಿಸ್ತಾರೆ. ಬಟ್ ನಾವಲ್ಲಿ ನಿನ್ನೆ ಅನುಪಮ ಥಿಯೇಟ್ರಲ್ಲಿ ನಾನು ಕೂತ್ಕೊಂಡು ನೋಡಿದಾಗ ಬಟ್ ನನಗೆ ವಾವ್ ಅನ್ನಿಸ್ತು, ಏನಪ್ಪ ಇದು ಇಷ್ಟೊಂದು ಚೆನ್ನಾಗಿದೆಯಾ, ಇಷ್ಟೊಂದು ವಾಯ್ಸ್ ಆಗ್ಬೋದು.
ನಿಮ್ಮನ್ನ ನೀವೇ ನೋಡಿದಾಗ
ಹಾಂ, ನನ್ನ ನಾನೇ ಈಗ ನಾನು ನಾರ್ಮಲಾಗಿ ನೋಡ್ತೀನಿ, ಮಿರರಲ್ಲಿ ಪ್ರಾಕ್ಟೀಸ್ ಮಾಡ್ತಿರ್ತೀವಿ, ಕ್ಯಾಮ್ರಾದಲ್ಲಿ ಡೈಲಾಗ್ಸ್ ಪ್ರಾಕ್ಟೀಸ್ ಮಾಡ್ತಿರ್ತೀವಿ, ಎಲ್ಲ ಮಾಡ್ತಿರ್ತೀವಿ. ಬಟ್ ದೊಡ್ಡ ಪರದೆ ಮೇಲೆ ನೋಡ್ ನೋಡಿದಾಗ ನನಗಂತೂ ಓ ಜಸ್ಟ್ ವಾವ್ ಅಂತಲೇ ಅನ್ನಿಸ್ತು. ಯಾಕಂದರೆ ಒಬ್ಬ ಆರ್ಟಿಸ್ಟ್ಗಾಗಲಿ ಒಬ್ಬ ನಾಯಕ ನಟಗೆ ಅದು ಖುಷಿ ಇರಬೇಕು. ಒಳಗಡೆ ಖುಷಿ ಇದ್ದಾಗ ಮಾತ್ರ ನೀವು ಆ ಪಾತ್ರನ ಜೀವಿಸಿ ಹಂಡ್ರೆಡ್ ಪರ್ಸೆಂಟ್ ನೀವು ಕೊಡೋಕ್ಕೆ ಸಾಧ್ಯ. ಸೊ ಹಾಗಾಗಿ ನನಗೆ ಭಾಳ ಆನಂದ ಆಯಿತು. ಮತ್ತು ಜನಗಳು ಅಷ್ಟೇ, ನೋಡಿದವರೆಲ್ಲ ತುಂಬ ಖುಷಿಯಾಗಿ ಫೈಟ್ಸ್ ಚೆನ್ನಾಗಿ ಬಂದಿದೆ, ಮತ್ತು ನಿಮ್ಮ ನಟನೆ ಚೆನ್ನಾಗಿ ಬಂದಿದೆ, ಎಲ್ಲೂ ನೀವು ಹೊಸಬ್ರು ಅಂತ ಗೊತ್ತಾಗ್ತಾ ಇಲ್ಲ, ನಿಮ್ಮ ಜೊತೆ ಮಾಡಿರೋ ತಾರಾ ಬಳಗನೂ ಯಾರೋ ಹೊಸಬ್ರು ಅಂತ ಗೊತ್ತಾಗ್ತಿಲ್ಲ, ಒಂದು ಐವತ್ತರವತ್ತು ಸಿನಿಮಾ ಮಾಡಿರೋ ಥರ ಮಾಡ್ತಾ ಇದ್ದೀರಾ ಅನ್ನೋ ಒಂದು ಮಿಕ್ಸ್ಡ್ ರಿಯಾಕ್ಷನ್ಸ್. ನಿನ್ನೆ ಏಳುವರೆವರೆಗೂ ನಾವು ಅಲ್ಲೇ ಇದ್ವಿ ಅನುಪಮ ಥಿಯೇಟರ್ ಹತ್ರನೇ, ಹೋಗೋ ಬರೋ ಆಡಿಯನ್ಸ್ ಎಲ್ಲ ರಿವ್ಯೂಸ್ ಕೇಳ್ಕೊಂಡು ಕೇಳ್ಕೊಂಡು, ಸೊ ಅದೆಲ್ಲ ನಮ್ಗೊಂದು ಸ್ವಲ್ಪ ಭಾಳ ಖುಷಿ ಆಯಿತು.
ನಿಮ್ಮ ಒಂದು ಕ್ಲೋಸ್ ಸರ್ಕಲ್ ನಿಮ್ಮನ್ನ ನೀ ಅವರು ಆನ್ ಸ್ಕ್ರೀನ್ ಅಲ್ಲಿ ನೋಡಿದಾಗ ಅವ್ರ ರಿಯಾಕ್ಷನ್ ಯಾವ ರೀತಿ ಇತ್ತು? ಯಾಕಂದ್ರೆ ನಿಮ್ಗೋಸ್ಕರ ಅವರು ಕಷ್ಟಪಟ್ಟಿರ್ತಾರೆ. ಲೈಕ್ ಫ್ರೆಂಡ್ಸ್ ಅಂತ ಬಂದ್ರೆ, ಫ್ಯಾಮಿಲೀಸ್ ಅಂತ ಬಂದ್ರೆ ನಿಮ್ಗಿಂತ ಹೆಚ್ಚು ನಿದ್ದೆಗೆಡೋರು ಅವ್ರಾಗಿರ್ತಾರೆ. ಅವ್ರ ಬಗ್ಗೆ
ಅಲ್ಲ, ಇನ್ಫ್ಯಾಕ್ಟ್ ಅವ್ರಿಗೆ ಏನಂದ್ರೆ ನಮ್ಮ ಮೇಲೆ ಅಭಿಮಾನ ಇರುತ್ತೆ, ನಾವು ಪಡ್ತಾ ಇರುವಂತ ಕಷ್ಟ ಫ್ರಮ್ the day ಒನ್ ನೋಡ್ತಿರ್ತಾರೆ.
ಲೈಫಲ್ಲಿ ನೋಡಿರ್ತಾರೆ.
ಅವ್ರಿಗೆ ನೆಗೆಟಿವ್ ಹೇಳಕ್ ಪಾಪ ಮನ್ಸು ಬರಲ್ಲ, ಪಾಸಿಟಿವ್ ಆಗೇ ಹೇಳ್ತಾರೆ. ಬಟ್ ನಮ್ಮ ಉದ್ದೇಶ ಏನಂದ್ರೆ ಈಗ ಫ್ರೆಶ್ ಆಡಿಯನ್ಸಸ್ ಬರ್ತಾರೆ, ಈಗ ಮೆಜೆಸ್ಟಿಕ್ ಅಲ್ಲಿ ಸಿನಿಮಾ ಥಿಯೇಟ್ರು ಯಾರು ಈ ಆರ್ಗ್ಯಾನಿಕ್ ಆಡಿಯನ್ಸ್ ಅಂತ ಬರ್ತಾರೆ, ಅವ್ರನ್ನ ನಾವು ಟಚ್ ಮಾಡಕ್ ಟ್ರೈ ಮಾಡ್ತಾ ಇದೀವಿ. ಈಗ ನಮ್ಮ ಫ್ರೆಂಡ್ ಸರ್ಕಲ್ಲು, ನಮ್ಮ ತ ರಂಗ ತಂಡ ಮತ್ತೆ ಸಿನಿಮಾ ಸ್ನೇಹಿತರು ಎಲ್ಲರೂ ಚೆನ್ನಾಗಿ ಒಳ್ಳೆ ಪ್ರಶಂಸೆ ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ನಮಗೆ ಈ ಫ್ರೆಶ್ ಆಡಿಯನ್ಸ್ನ ನಾವು ಆರ್ಗ್ಯಾನಿಕ್ ಆಡಿಯನ್ಸ್ನ ಟಚ್ ಮಾಡಿದಾಗ ಅವರು ಒಂದಷ್ಟು ಹೇಳಿ ನಮ್ಮ ಜೊತೆ ಸೆಲ್ಫಿ ತಗೊಂಡು, ಬಿಡಿ ಸರ್ ಚೆನ್ನಾಗಾಗುತ್ತೆ ಹಂಡ್ರೆಡ್ ಡೇಸು, ನೀವು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಮಾಸ್ ಆಗೇ ಆಗುತ್ತೆ, ಯಾವ ಸಿನಿಮಾ ಮಾಡ್ತಿದ್ದೀರಾ ಸರ್ ನೆಕ್ಸ್ಟು, ಸೊ ಆ ಥರ ಎಲ್ಲ ಅವ್ರಿಗೆ. ಸೊ ನಮಗೆ ಖುಷಿ ಆಯಿತು, ಹಾಂ ಇಲ್ಲ ಸರ್ ಇದು ಚೆನ್ನಾಗಿ ಆಗಬೇಕು, ಆಮೇಲೆ ಯೋಚನೆ ಮಾಡೋಣ ಅಂತ. ಸೊ ಇಷ್ಟೊಂದೆಲ್ಲ ಆಯ್ತು.
ಈಗ ಆ ಠಾಣೆ ಸಿನಿಮಾದ ಕತೆ ಪ್ರಾರಂಭ ಆಗಿದ್ದು ಹೇಗೆ? ಆ, ಈ ಠಾಣೆ ಸಿನಿಮಾದಲ್ಲಿ ನಾನ್ ಅಂದ್ರೆ ನೀವ್ ಡೈರೆಕ್ಟ್ ಮಾಡ್ಬೇಕು ಅಂತ ನಿಮ್ಗೆ ಇನ್ಸ್ಪೈರ್ ಆದಂತ ಕೆಲವೊಂದು ಲೈನ್ಗಳು, ಯಾಕಂದ್ರೆ ಬರಿಬೇಕಾದ್ರೆ ಡೈರೆಕ್ಟರ್ ಕೆಲವೊಂದು ಹಲವಾರು ಕತೆಗಳು ಓಡ್ತಾ ಇರ್ತವೆ. ಠಾಣೆ ಹೇಗ್ ಬಂತು?
ಇಲ್ಲ, ಅದು ಫಸ್ಟ್ ಅದೇ ಕತೆ ಇದು ಮಾಡಿದಾಗ ಒಂದು ಕತೆ ಹೇಳಿದ್ದೆ, ಒಂದು ಎಳೆ ಹೇಳಿದ್ದೆ. ಅದು ಯಾಕೋ ಯಾಕಂದ್ರೆ ಇವರು ಬಾಡಿ ಲ್ಯಾಂಗ್ವೇಜ್ ಅದಕ್ಕೆ ಆಮೇಲೆ ಸ್ವಲ್ಪ ಯಾವಾಗಲೂ ಇದಾಗಿ ಜಿಮ್ ಗಿಮ್ ಎಲ್ಲ ಹೋಗಿ ಸ್ವಲ್ಪ ಇದಾಗಿದ್ದರಿಂದ ಅದನ್ನು ನೋಡಕ್ಕೆಲ್ಲ ಹೇಗೆ ಅಂತಂದ್ರೆ ಸ್ವಲ್ಪ ದುನಿಯಾ ಬಿಜಿ ಅವರು, ಹಾಗೆ ಈ ತರದ್ದು ಈ ತರದ್ದು ಟ್ರೀಟ್ ಟ್ರೀಟ್ ಮಾಡ್ಬೋದಲ್ಲ ಅನ್ನೋದು ಒಂದು ಬಂತು.
<laughs> ಹಾ, ಮ್ಯಾನರಿಸಮ್ ಅದು.
ಆಮೇಲೆ ಹೇಳಿದ ಕತೆ ಬೇಡ, ಬೇರೆ ಕತೆ ಮಾಡೋಣ ಅಂತ.
ಹ್ಮ್
ಆಮೇಲೆ ಒಂದಷ್ಟು ಅದ ಸಿನಿಮಾ ನೋಡಿರೋರ್ಗೆ ಇದೊಂದು ಅನುಭವ ಆಗಿರುತ್ತೆ. ಸುಮಾರು ಜನದ್ದು ಒಂದು ಇದಿದೆ, ತುಂಬಾ ನ್ಯಾಚುರಲಿಟಿ ಮಾಡಲ್ಲ ನೀವು ನಮ್ಮ ಇದರಲ್ಲಿ ಒಂದಷ್ಟು ಕಮೆಂಟ್ಸ್ಗಳಿರುತ್ತೆ. ಸೋಷಿಯಲ್ ಏನಂತಂದ್ರೆ ಈ ಕತೆ ಒಂದು ಸಿಗೋದಕ್ಕೆ ಒಂದು ಸೋಷಿಯಲ್ ಮೀಡಿಯಾನೇ ನನ್ಗೆ ಪ್ರೇರೇಪಣೆ ಅನ್ಬೋದು.
ಇನ್ಸ್ಪೈರ್.
ಹಾ, ಯಾಕೆ ಅಂತಂದ್ರೆ ಒಂದು ಇದು ತಮಿಳಲ್ಲಿ ಸ್ಕ್ರೀನ್ ಪ್ಲೇ ಚೆನ್ನಾಗಿ ಮಾಡ್ತಾರೆ, ಮಲಯಾಳಂನಲ್ಲಿ ಟ್ರೀಟ್ಮೆಂಟ್ ಚೆನ್ನಾಗಿ ಮಾಡ್ತಾರೆ, ಕ್ಯಾರೆಕ್ಟರ್ ಟ್ರೀಟ್ಮೆಂಟ್ ಚೆನ್ನಾಗಿ ಮಾಡ್ತಾರೆ.
ಹ್ಮ್ ಹ್ಮ್
ಈ ತರದ ಒಂದಷ್ಟು ಸೋಷಿಯಲ್ ಮೀಡಿಯಾ ವೆಬ್ ಸೀರೀಸ್ ನೋಡ್ಕೊಂಡು ಕಲೀರಿ, ಈ ತರದೆಲ್ಲ ಇತ್ತು. ಯಾಕೆ ನಾವು ಆ ಥರದೊಂದು ಪ್ರಯತ್ನ ಮಾಡಬಾರ್ದು ಅನ್ನೋದು ಒಂದು ನನ್ನ ತಲೆಯಲ್ಲಿ ಆಲೋಚನೆ ಬಂತು. ಅಂತ ಇದರಲ್ಲಿ ಸಿನಿಮಾ ನೋಡಿರೋ ಒಂದು ಅನುಭವ ಆಗಿರುತ್ತೆ.
ಹ್ಮ್
ಅದೆಲ್ಲ ಫ್ಲಾಶ್ ಬ್ಯಾಕ್ಗಳಾಗಿರ್ಬೋದು, ಆಮೇಲೆ ಇಂಟ್ರೋಲ್ ಪಾಯಿಂಟ್ ಆಗಿರ್ಬೋದು, ಆಮೇಲೆ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಬೇರೆ ಏನೋ ರಿವೀಲ್ ಆಗುವಂಥದ್ದಾಗಿರ್ಬೋದು, ಇದೆಲ್ಲ ತುಂಬಾ ಪಕ್ಕ ಸ್ಕ್ರೀನ್ ಪ್ಲೇನೆ ಒಂದು ವರ್ಕೌಟ್ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಒಬ್ರು ತುಂಬಾ ದೊಡ್ಡ ಲೆಜೆಂಡ್ ಡೈರೆಕ್ಟರ್ ಅಂತ ಆಕ್ಚುಲಿ ಹೇಳಿದ್ರು. ಅಂದ್ರೆ ಸಿನಿಮಾ ಸಕ್ಸಸ್ಗೆ ಮೂರೇ, ಒಂದು screen play, screen play, screen play ಅಂತ ಮೂರೇ.
ಹ್ಮ್ ಹ್ಮ್
ಅದ್ರ ಮೇಲೆ ಕೆಲಸ ಮಾಡೋಣ ಅಂತ ಸುಮಾರು ಒಂದು ಏಳು ಎಂಟು ತಿಂಗಳು ಅದ್ರ ಮೇಲೆ ಕೆಲಸ ಮಾಡಿ ಒಂದು ಪಕ್ಕ ಸ್ಕ್ರೀನ್ ಪ್ಲೇ ಮಾಡಿ ಎಲ್ಲಾ ಥರದ್ದು ವಿಷಯಗಳನ್ನ ಇಡಬೇಕಲ್ಲ ಅಂತ ಪೊಲಿಟಿಕಲ್ ಡ್ರಾಮಾ ಬರುತ್ತೆ, ಒಂದು ಡ್ರಗ್ಸ್ ಬಗ್ಗೆ ಬರುತ್ತೆ, ಈ ಥರದೆಲ್ಲ ತುಂಬಾ ವಿಷಯಗಳನ್ನ ಸೇರಿಸಿ ಒಂದು ಸ್ಕ್ರೀನ್ ಪ್ಲೇ ಮಾಡಿ.
ಹ್ಮ್ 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 ಹ್ಮ್
ಬಟ್ ಆಡಿಯನ್ಸ್ಗೆ ಇದು ಬೋರು ಆಗಬಾರ್ದು, ಸುಮ್ಮನೆ ಸುಮ್ಮನೆ ತಂದು ತಂದು ತುರುಕಿದ್ದಾರೆ ಅನ್ನೋ ಥರದ್ದು ಆಗ್ಬಾರ್ದು ಒಂದು ಒಂದೇ ಒಂದು ಇದಕ್ಕೆ ಪ್ರತಿಯೊಂದು ಎಲ್ಲೂ ಆ ಎಳೆ ಮಿಸ್ ಆಗಬಾರ್ದು ಅನ್ನೋ ಥರದ್ದು ನೀಟಾಗಿ ಅದನ್ನ ಎಣ್ಕೊಂಡು ಹೋಗಿದ್ವಿ ಅಷ್ಟೇ.
ಹೌದು. ಹ್ಮ್.